Good evening friends. ನಾವು ಈಗ ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂಥ ಅತ್ಯವಶ್ಯಕ ಶಬ್ದಗಳನ್ನ ಇಂಗ್ಲೀಷಲ್ಲಿ ತಿಳ್ಕೊಳ್ಳೋಣ ಮತ್ತು ಕನ್ನಡದಲ್ಲಿ ಅವುಗಳ ಅರ್ಥಗಳನ್ನು ಕೂಡ ತಿಳಿಯೋಣ. ಈಗ ಮೊದಲನೇ ವರ್ಡು ಜೆಂಡರ್. ಸ್ಪೆಲ್ಲಿಂಗ್ ಅಂತ ನೋಡಿ, GENDER, gender ಅಂದರೆ ಲಿಂಗ ಅಂತ ಆಗುತ್ತೆ. 2811 cock, COCK, cock ಅನ್ಬೇಕು. ಕಾಕ್ ಅಂದರೆ ಹುಂಜ. 2812 hen, HEN, hen ಅಂದರೆ ಕೋಳಿ. 2813 fox, FOX, fox ನರಿ ಅಂತ ಆಗುತ್ತೆ. 2814 thief, THIEF, thief ಅಂದರೆ ಕಳ್ಳ. ಈ ಹೊತ್ತಿಗೆ ನಾನು ಇಂಗ್ಲೀಷು ಐದು ಶಬ್ದಗಳನ್ನು ಹೇಳಿದ್ದೀನಿ, ಅರ್ಥಗಳು ಹೇಳಿದ್ದೀನಿ, ಸ್ಪೆಲ್ಲಿಂಗ್ ಹೇಳಿದ್ದೀನಿ. ನೋಡ್ತಾ ಇರೋರು ದಯವಿಟ್ಟು ಸಹಾಯ ಮಾಡಿ, SUBSCRIBE ಮಾಡಿ. ಮತ್ತು ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಬೇರೆಯವ್ರ ಜೊತೆ ಮಾತಾಡಲಿಕ್ಕೆ ಅವಶ್ಯಕತೆ ಇರುವ ಶಬ್ದಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ನಮ್ಮ ಚಾನಲ್ಗೆ SUBSCRIBE ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ, ಫ್ರೆಂಡ್ಸಿಗೆ ಶೇರ್ ಮಾಡಿ. My last word, thank you much, bye, take care, see you soon.